ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ ಸುಭುಜೋ ದುರ್ಧರೋ ವಾಗ್ಮೀ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಶ್ರಿಪಿವಿಷ್ಟಪ್ರಕಾಶನಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ವಸುಹು ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳ್ಕೊಳ್ತಾ ಇದ್ದೇವೆ. ನಿನ್ನೆಯ ದಿನ ಎಲ್ಲ ತೆಳೆದಿರುವವನು ಸರ್ವಜ್ಞ, ಎಲ್ಲ ನಿಯಾಮಕವುಳ್ಳವನು ಸರ್ವ ನಿಯಾಮಕ ಮತ್ತು ಸರ್ವ ಸೃಷ್ಟಿಕರ್ತ ಆದ ಕಾರಣ ಭಗವಂತನಿಗೆ ವಸುಹು ಅಂತ ಹೆಸರು ಅಂತ ಹೇಳ್ಕೊಂಡಿದ್ದೆ. ಇವತ್ತು ವಕಾರಸ್ಯ ಅಮೃತ ಬೀಜ ಮಂತ್ರತ್ವಾತ್ ವಂ ಅಮೃತಂ ಸೂತೆ ಇತಿ ವಸುಹು. ಅಮೃತವನ್ನು ಸೃಷ್ಟಿಸಿರುವವನು ಆದ ಕಾರಣ ವಸುಹು ಅಂತ ಹೆಸರು.
ವಕಾರಸ್ಯ, ಈ ವಸುಹು ಎಂಬುದರಲ್ಲಿ ವಕಾರ ಇದೆ. ವಕಾರಸ್ಯ ಅಮೃತ ಬೀಜ ಮಂತ್ರತ್ವಾತ್, ಆ ವಕಾರ ಎಂಬ ವಾ ಅಕ್ಷರಕ್ಕೆ ಅಮೃತ ಬೀಜ ಮಂತ್ರತ್ವ ಇರೋದರಿಂದ ವಂ ಅಂದರೆ ಅಮೃತಂ, ಅಮೃತವು, ಸೂತೆ ಸೃಷ್ಟಿಸಿರುವವನು ಆದ ಕಾರಣ ಭಗವಂತನಿಗೆ ವಸುಹು ಅಂತ ಹೆಸರು. ಅಮೃತವನ್ನು ಭಗವಂತ ಹೇಗೆ ಸೃಷ್ಟಿ ಮಾಡಿದ? ಅಮೃತ, ಮೃತ ಅ ಅಂದರೆ ನಾಶರಹಿತವಾದದ್ದು ಅಮೃತ. ಕ್ಷೀರಸಾಗರ ಮಥನ ಕಾಲದಲ್ಲಿ ದೇವತೆಗಳು ದಾನವರು ಆ ಮಥನ, ಸಾಗರ ಮಥನ ಮಾಡುವಾಗ ಆ ಕಡಗೋಲು ನಿಲ್ತಾ ಇದ್ದಿಲ್ಲ, ಅವರೆಲ್ಲರೂ ಶ್ರಾಂತರಾಗ್ಬಿಟ್ರು, ಇನ್ನು ಕಡಿಲಿಕ್ಕೆ ಕೈಲಾಗಲಿಲ್ಲ. ಆವಾಗ ಭಗವಂತನೇ ಅಜಿತನಾಮಕನಾಗಿ ತಾನು ಮಥನವನ್ನು ಮಾಡಿದ. ಆ ಮಥನ ಕಾರ್ಯದಲ್ಲಿ ತಾನೇ ಪಾಲ್ಗೊಂಡ. ಮತ್ತು ಆ ಮೇರು ಪರ್ವತ, ಕಡಗೋಲಾಗಿದ್ದ ಮೇರು ಪರ್ವತ ಕೆಳಗೆ ಒಂದು ಆಧಾರವಿಲ್ಲದೆ ಕೆಳಗೆ ಬಿದ್ದು ಹೋಗ್ತಾ ಇತ್ತು, ಜಾರಿ ಹೋಗ್ತಾ ಇತ್ತು. ಆಗ ತಾನು ಕೂರ್ಮನಾಗಿ ತನ್ನ ಬೆನ್ನಿನ ಮೇಲೆ ಆ ಮಂದರ ಪರ್ವತವನ್ನು ತಾನು ಹೊತ್ತು ಈ ಅಮೃತದ ಆವಿರ್ಭಾವಕ್ಕೆ ಭಗವಂತ ಮುಖ್ಯ ಕಾರಣನಾಗಿದ್ದಾನೆ. ಅಷ್ಟೇ ಅಲ್ಲದೆ ಹೇಗೆ ಬಂದ? ಧನ್ವಂತರಿ ರೂಪದಿಂದ ಅಮೃತ ಕಲಶವನ್ನು ಕೈಯಲ್ಲಿಟ್ಟುಕೊಂಡು ಕ್ಷೀರಸಾಗರದಿಂದ ಹೊರಕ್ಕೆ ಬಂದ. ಆದ ಕಾರಣ ಎಲ್ಲ ರೀತಿಯಾಗಿ ಅಮೃತವನ್ನು ಸೃಷ್ಟಿಸಿರುವವನು ಆದ ಕಾರಣ ಭಗವಂತನಿಗೆ ವಸುಹು ಅಂತ ಹೆಸರು. ಇನ್ನು ವಾಸಯತಿ ದಿಕ್ಪಾಲತೆಯ ಸ್ಥಾನೇ ದೇವಾನಿತಿ ವಸುಹು. ವಾಲ್ಮೀಕಿ ರಾಮಾಯಣ ಹೇಳ್ತಾ ಇದೆ, ದೇವತೆಗಳು ದಿಕ್ಪಾಲಕರಾಗಿ ಆಯಾ ಆಯಾ ಸ್ಥಾನದಲ್ಲಿ ವಾಸ ಮಾಡುವಂತೆ ಮಾಡ್ತಾನಾದ ಕಾರಣ ಭಗವಂತನಿಗೆ ವಸುಹು ಅಂತ ಹೆಸರು. ನಮಗೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನಾಲ್ಕು ದಿಕ್ಕುಗಳು, ನಾಲ್ಕು ವಿದಿಕ್ಕುಗಳಿದೆ: ಆಗ್ನೇಯ, ವಾಯವ್ಯ, ನೈಋತ್ಯ, ಈಶಾನ್ಯ. ಈ ದಿಕ್ಕುಗಳಿಗೆ ದೇವತೆಗಳಿದ್ದಾರೆ. ಒಂದೊಂದು ದಿಕ್ಕಿಗೆ ಒಬ್ಬೊಬ್ಬ ದೇವತೆ. ಆ ದೇವತೆಗಳು ದಿಕ್ಪಾಲಕರಾಗಿ ಆಯಾ ದಿಕ್ಕುಗಳ ಅವರವರ ಸ್ಥಾನದಲ್ಲಿ ಅವರು ವಾಸ ಮಾಡುವಂತೆ, ಆ ದಿಕ್ಪಾಲಕರಾಗಿ ಅವರ ಕಾರ್ಯವನ್ನು ಅವರು ಮಾಡುವಂತೆ ಭಗವಂತ ಮಾಡ್ತಾನೆ.
ಮಾಡಿದ್ದಾನೆ. ಆದ ಕಾರಣ ಭಗವಂತನಿಗೆ ವಸುಹು ಅಂತ ಹೆಸರು ಅಂತ ಹೇಳ್ತಾ, ನಿನ್ನೆ ನಾವು ಜಿಜ್ಞಾಸೆ ಕೂಡ ಪಾಠದಲ್ಲೇ ಹೇಳಿಕೊಂಡಿದ್ದೆ. ಕತ್ತಲು ಕೊಡುವವನೂ ಅವನೇ, ಕತ್ತಲು ಹೋಗಲಾಡಿಸಿ ಬೆಳಕನ್ನು ಕೊಡುವವನು ಭಗವಂತನೇ ಅಂತ ಋಗ್ವೇದದಲ್ಲಿ ಹೇಳಿದೆ ಅಂಥೇಳಿ. ಯಾಕೆ ಕತ್ತಲನ್ನು ಕೊಡ್ತಾನೆ? ಕತ್ತಲು ಕೊಡೋದು ಅಂತಂದರೆ ಅದು ಗುಣವೋ ದೋಷವೋ ಅಂತ ಹೇಳಿದರೆ, ಕತ್ತಲು ಕೊಡುವುದು ಗುಣವೇ. ಯಾಕೆ? ಮನುಷ್ಯರಾದವರು, ಪ್ರಾಣಿಗಳಾದವರು ಹಗಲು ಕಾಲದಲ್ಲೆಲ್ಲ ಕಷ್ಟಪಟ್ಟು ಏನೋ ಸಂಪಾದನೆಗಾಗಿ ಇದಕ್ಕಾಗಿ ಒದ್ದಾಡಿ ಶ್ರಾಂತರಾಗಿರ್ತಾರೆ. ಅವರು ಆಯಾಸ ಪರಿಹಾರವಾಗಬೇಕು ಅಂದರೆ ನಿದ್ದೆ ಬರಬೇಕು, ನಿದ್ದೆ ಬರಬೇಕು ಅಂದರೆ ರಾತ್ರಿ ಆಗಬೇಕು, ಕತ್ತಲಾಗಬೇಕು. ಆದ ಕಾರಣ ಕತ್ತಲು ಕೊಡ್ತಾನೆ. ಕತ್ತಲು ಗುಣವೇ. ಆದರೆ ಅವನು ಕತ್ತಲಲ್ಲಿರ್ತಾನೆ, ಅವನಿಗೆ ಕತ್ತಲಿನ ಪ್ರಭಾವ ಭಗವಂತನ ಮೇಲೆ ಬೀಳುತ್ತಾ ಅಂತ ಹೇಳಿದರೆ ಖಂಡಿತವಾಗಿ ಭಗವಂತನಿಗೆ ಕತ್ತಲನ ಪ್ರಭಾವ ಇರೋದಿಲ್ಲ. ಕತ್ತಲಿನ ಮೇಲೆ ಅವನ ಆಧಿಪತ್ಯ ಇರುತ್ತೆ, ಪ್ರಭುತ್ವ ಇರುತ್ತೆ. ನಿನ್ನೆ ನಾನು ದೃಷ್ಟಾಂತ ಕೊಟ್ಟಂತೆ ಜೈಲು ಸೂಪರಿಂಟೆಂಡೆಂಟ್ ಇರ್ತಾನೆ, ಅವನು ಜೈಲಲ್ಲೇ ಇರ್ತಾನೆ, ಜೈಲಲ್ಲಿ ಖೈದಿಗಳು ಜೈಲಲ್ಲೇ ಇರ್ತಾರೆ. ಆದರೆ ಸೂಪರಿಂಟೆಂಡೆಂಟು ಮತ್ತು ಜೈಲು ಅಧಿಕಾರಿ ಖೈದಿಗಳು ಇಬ್ಬರೂ ಒಂದೇನಾ ಅಂತಂದರೆ ಅಲ್ಲ. ಆ ಜೈಲು ಅಧಿಕಾರಿ ಜೈಲಲ್ಲಿದ್ದರೂ ಅಧಿಕಾರಯುತವಾಗಿ ಆಧಿಪತ್ಯವಾಗಿ ಅಧಿಪತಿಯಾಗಿರ್ತಾನೆ. ಆದ ಕಾರಣ ಅವನು ಖೈದಿ ಅಂತ ಹೇಳಲಿಕ್ಕಾಗುವುದಿಲ್ಲ, ಜೈಲಲ್ಲಿ ಇರುವುದು ದೋಷ ಅಂತ ಹೇಳುವಲಿಕ್ಕಾಗುವುದಿಲ್ಲ, ಅವನಿಗೆ ಗುಣವೇ ಅದು. ಹಾಗೆ ಭಗವಂತನೂ ಕೂಡ ಕತ್ತಲನ್ನು ಕೊಡ್ತಾನೆ ಹೊರತು ಆ ಕತ್ತಲ ಪ್ರಭಾವಕ್ಕೆ ತಾನು ಒಳಗಾಗುವುದಿಲ್ಲ. ಕತ್ತಲಿನ ಮೇಲೆ ಅವನ ಆಧಿಪತ್ಯ ಇರುತ್ತೆ. ಆದ ಕಾರಣ ಅದು ಗುಣವೇ ಹೊರತು ಭಗವಂತನಿಗೆ ಅದು ದೋಷವಲ್ಲ ಅಂತ ಜಿಜ್ಞಾಸೆಯನ್ನು ನಿನ್ನ ಹೇಳಿದ್ದಾಗಿತ್ತು. ಮತ್ತು ಇವತ್ತೊಂದು ಸಲ ಹೇಳಿ, ಇನ್ನು ಬೃಹತಿ ಸಹಸ್ರದ ಪ್ರಕಾರ ಓಂ ವಸವೇ ನಮಃ. ಓಂ ಓಂ ಭೂಮಾಭಿರಾಯೋ ಅರ್ಯಃ ಅಸೋ ಯಥಾ ನಃ ಶವಸ ಚಕಾನೋ ಯುಗೇ ಯುಗೇ ವಯಸಾ ಚೇಕಿತಾನಃ ಅರ್ವಾಗ್ ರಥಂ ಅಂಥೇಳಿ. ಇಂದ್ರ, ಹೇ ಇಂದ್ರನೇ, ಭೂಮ ಪೂರ್ಣನಾದ ನೀನು, ರಾಯ ಸಂಪತ್ತಿಗೆ ಅರ್ಯಃ ಸ್ವಾಮಿಯು ಅಸಹ ಆಗಿದ್ಯ. ಯುಗೇ ಯುಗೆ ಪ್ರತಿ ಯುಗದಲ್ಲಿಯೂ ವಯಸ್ಸ ಅನ್ನದಿಂದ, ಶವಸ ಬಲದಿಂದ, ಚಕಾನಃ ಇರುವಂತಹ ನೀನು, ರಥಂ ನಿನ್ನ ರಥವನ್ನು, ನಹ ನಮ್ಮ, ಅರ್ವಾಕ್ ಎದುರಿಗೆ, ಚೇಕಿತಾನಃ ತರುವಂತೆ ಮಾಡ್ತಾ ಅಸಹ ಆಗಿರುವಿ ಅಂತ ಹೇಳ್ತಾರೆ. ಹೇ ಹರಿ, ನೀನು ಗುಣಪರಿಪೂರ್ಣನಾಗಿದ್ಯ, ನೀನು ಸಂಪತ್ತಿಗೂ ಸಾರ್ವಭೌಮನಾಗಿದ್ಯ, ಸರ್ವಶಕ್ತನಾಗಿದ್ಯ. ದೇವತೆಗಳಿಗೆ ನೀನು ಬಿಟ್ಟು ಬೇರೆ ದೇವತೆಗಳಿಗೆ ಯುಗ ಬದಲಾದಾಗ, ದೇಶ ಬದಲಾದಾಗ ಬಲ ಕಮ್ಮಿಯಾಗತ್ತೆ. ಸ್ಥಾನಬಲ ಅಂತ ಹೇಳ್ತಾರೆ. ನಮ್ಮೂರಲ್ಲಿ ನನಗೆ ಸ್ಥಾನಬಲ, ಬೇರೆ ಊರಿಗೆ ಹೋದರೆ ನನಗೆ ಬಲ ಇರಲ್ಲ. ಹಾಗೆ ಆದರೆ ಭಗವಂತನಿಗೆ ಬೇರೆ ದೇವತೆಗಳಂತೆ ಹಾಗಲ್ಲ, ಅವನಿಗೆ ಸರ್ವಶಕ್ತನಾಗಿದ್ದಾನೆ. ಯುಗಭೇದದಿಂದಾದರೂ ದೇಶಭೇದದಿಂದಾದರೂ ಅವನ ಬಲ ಆಗಲಿ, ಅವನ ಆಧಿಪತ್ಯ ಆಗಲಿ, ಅವನ ಅಧಿಕಾರವಾಗಲಿ, ಅವನ ಶಕ್ತಿಯಾಗಲಿ ಏನು ವ್ಯತ್ಯಾಸ ಆಗುವುದಿಲ್ಲ, ಒಂದೇ ರೀತಿಯಾಗಿರ್ತಾನೆ. ಸರ್ವಕಾಲಕ್ಕೂ ಸರ್ವತ್ರ ಸರ್ವಶಕ್ತ ಆಗಿರ್ತಾನೆ ಭಗವಂತನು. ಅಂತಹ ಭಗವಂತನು ಅನ್ನ ನೀರುಗಳಿಂದ ಕೂಡಿ ರಥವನ್ನೇರಿ ನಮ್ಮೆದುರಿಗೆ ರಥವನ್ನು ತರುವಂತೆ ಆಗಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಭೂಮಾಸೋ ರಾಯೋ ಅರ್ಯಃ ಎಂಬ ಈ ಮಂತ್ರಭಾಗ ಏನು ಹೇಳ್ತಾ ಇದೆ? ಭೂಮ ಪೂರ್ಣನಾದ ನೀನು, ರಾಯ ಸಂಪತ್ತಿಗೆ, ಅರ್ಯಃ ಸ್ವಾಮಿ, ಆಸಹ ಅಭವ ಆಗಿರುವೆ. ಅಂದರೆ ಸಂಪತ್ತಿಗೆ ಸ್ವಾಮಿಯಾದವನು ಭಗವಂತ ವಿಷ್ಣುವು. ಆದ ಕಾರಣ ಅವನು ವಸುಹು ಎಂದು ಕರೆಯಲ್ಪಡ್ತಾ ಇದ್ದಾನೆ. ವಸು ಅಂದರೆ ಸಂಪತ್ತು ಅಂತ ಅರ್ಥ. ಯಾವ ಸಂಪತ್ತು ಅಂದರೆ ಎಲ್ಲ ವಿಧವಾದ ಸಂಪತ್ತು. ವಸೂನಿ ಅಸ್ಯ ಸಂತಿ ಇತಿ ವಸುಹು, ಇವನಿಗೆ ಸಂಪತ್ತುಗಳು ಇದೆ, ಆದ ಕಾರಣ ಇವನಿಗೆ ವಸುಹು ಅಂತ ಭಗವಂತನಿಗೆ ಹೆಸರು ಅಂತ ಹೇಳ್ತಾ ಈ ರೀತಿಯಾಗಿ ವಸು ನಾಮವನ್ನು ಕುರಿತು ಹೇಳಿಕೊಂಡು ಇನ್ನು ಮುಂದೆ ನೈಕರೂಪ ಅಂತ ಭಗವಂತನ ನಾಮ, ಸಹಸ್ರನಾಮದಲ್ಲಿ ಅದು ಒಂದು ನಾಮ. ಈ ನೈಕರೂಪ ಅಂತ ಹೇಳಿದರೆ ಈ ನಾಮ ವಿವರಣೆಯನ್ನು ಪ್ರಮಾಣಗಳ ಸಹಿತ ಈ ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಅದ್ಭುತವಾಗಿದೆ ಅಸಲು. ಈ ನೈಕರೂಪ ಎಂಬ ಒಂದು ನಾಮವನ್ನು ನಾವು ವಿವರಣೆಯನ್ನು ನೋಡ್ಕೊಂತ ತಿಳ್ಕೊಂತ ಹೋದರೆ ಭಗವಂತನ ಒಂದು ಅತ್ಯದ್ಭುತವಾದಂತಹ ಅವನ ಒಂದು ಲೀಲಾ ವಿಲಾಸ ಎಷ್ಟು ಅಂತ ನಮ್ಮ ಊಹೆಗೂ ಸಿಲುಕದೆ, ಊಹೆಗೂ ಸಿಗದೇ ಇರುವಷ್ಟು ಅತ್ಯದ್ಭುತವಾಗಿರುತ್ತೆ ಭಗವಂತನ ವ್ಯಾಪಾರ.
ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ನಾವು ಮನಸ್ಸಿಟ್ಟು ಕೇಳಿದರೆ ಈ ನೈಕರೂಪ ಎಂಬ ಒಂದು ಹೆಸರಿನ ಒಂದು ವಿವರಣೆಯನ್ನಾದರೂ ನಾವು ಮನಸ್ಸಲ್ಲಿಟ್ಟುಕೊಂಡು ಚಿಂತನೆ ಮಾಡ್ತಾ ಬಂದರೆ ಭಗವಂತನ ಒಂದು ಧ್ಯಾನ ಚಿಂತನೆ ಅದ್ಭುತವಾಗಿ ಬರುತ್ತೆ. ಅಂತಹ ಅದ್ಭುತವಾಗಿ ನೈಕರೂಪ ಎಂಬ ಭಗವನ್ ನಾಮದ ವಿವರಣೆಯನ್ನು ಇಲ್ಲಿ ವ್ಯಾಖ್ಯಾನಕಾರರು ಅತಿ ಸುಂದರವಾಗಿ ಕೊಟ್ಟಿದ್ದಾರೆ. ನೋಡೋಣ. ನೈಕರೂಪ ಅಂತ ಹೇಳಿದರೆ ನೈಕಾನಿ ಅನೇಕಾನಿ ರೂಪಾಣಿ ಯಸ್ಯ ಸಹ ನೈಕರೂಪ. ನೈಕ ರೂಪ ಅಂದರೆ ನ ಏಕರೂಪ ನೈಕರೂಪ ಅಂತ ಅರ್ಥ. ನ ಏಕಾನಿ ಅಂದರೆ ಒಂದು ಅಲ್ಲದೆ, ಅನೇಕಾನಿ ರೂಪಾಣಿ ಒಂದು ಅಲ್ಲದೆ ಅನೇಕ ರೂಪಗಳು ಯಾರಿಗೆ ಇದೆಯೋ ಅವನು ನೈಕರೂಪ ಅಂದರೆ ಅನೇಕ ರೂಪಗಳು ಉಳ್ಳವನು ಅಂಥೇಳಿ ಭಗವಂತನಿಗೆ. ಏಕೋ ನಾರಾಯಣೋ ಹರಿಹಿ ಅಂತ ಹೇಳ್ತಾರೆ ಅಂತ ಹೇಳಿದರೆ, ಏಕೋ ನಾರಾಯಣೋ ಹರಿಹಿ ಅಂದರೆ ಭಗವಂತ ಒಬ್ಬನೇ. ಆ ಭಗವಂತ ಒಬ್ಬನೇ, ಇಬ್ಬರು ಭಗವಂತರಿರ್ಲಿಕ್ಕೆ ಸಾಧ್ಯ ಇಲ್ಲ, ಅನೇಕ ಭಗವಂತರಿರ್ಲಿಕ್ಕೆ ಸಾಧ್ಯವಿಲ್ಲ, ಒಬ್ಬನೇ ಭಗವಂತ. ಏಕೋ ನಾರಾಯಣೋ ಹರಿಹಿ, ನಾರಾಯಣ ಒಬ್ಬನೇ ಭಗವಂತ. ಆದರೆ ಒಬ್ಬನೇ ಭಗವಂತನಾದ ಭಗವಂತನಿಗೆ ಒಂದು ರೂಪವಲ್ಲ, ಅನೇಕ ರೂಪಗಳು. ಅದಕ್ಕೆ ನ ಏಕಾನಿ ಅನೇಕಾನಿ ರೂಪಾಣಿ, ಒಂದು ರೂಪವಲ್ಲದೆ ಅನೇಕ ರೂಪಗಳು ಯಾವನಿಗೆ ಇದೆಯೋ ಅವನು ನೈಕರೂಪ ಅಂದರೆ ಅರ್ಥಾತ್ ಅನೇಕ ರೂಪಗಳು ಉಳ್ಳವನು. ಆ ಅನೇಕ ರೂಪಗಳು ಉಳ್ಳವನಾಗಿ ಇವನು ಏನು ಮಾಡ್ತಾನೆ? ಭಗವಂತ ಸರ್ವಸಮರ್ಥ. ಸರ್ವಸಮರ್ಥನಾದರೂ ಅನೇಕ ರೂಪಗಳನ್ನು ತಗೊಂಡು ಅನೇಕ ಕೆಲಸಗಳನ್ನು ಒಂದೊಂದು ರೂಪದಿಂದ ಒಂದೊಂದು ಕೆಲಸವನ್ನು ಯಾಕೆ ಮಾಡಬೇಕು ಭಗವಂತ? ಏನು ಒಂದೇ ರೂಪದಿಂದನೇ ಅವನಿಗೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲವೋ, ಆಗತ್ತೋ ಅಂತ ಪ್ರಶ್ನೆಗಳು ಬರುತ್ತೆ. ಇವುಗಳಿಗೆ ಮುಂದೆ ನಾನು ಸಮಾಧಾನ ಕೊಡ್ತೇನೆ. ಎರಡನೇದು, ಇನ್ನು ಪಂಚಾತ್ಮಕಸ್ಸ ಭಗವಾನ್ ದ್ವಿಷಡಾತ್ಮಕೋ ಅಭೂತ್ ಪಂಚದ್ವಯೇ ಶತಸಹಸ್ರ ಪರೋ ಅಮಿತಶ್ಚ ಏಕಃ. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಪಂಚರಾತ್ರ ಗ್ರಂಥದಲ್ಲಿರುವ ಪ್ರಮಾಣವನ್ನು ಇಟ್ಟುಕೊಂಡು, ಆಧಾರವಾಗಿಟ್ಟುಕೊಂಡು ಹೇಳ್ತಾ ಇದ್ದಾರೆ. ಭಗವಂತ ಒಬ್ಬನೇ, ಇವಾಗೇ ನಾನು ಹೇಳಿದೆ, ಭಗವಂತ ಒಬ್ಬನೇ ಆದರೆ ಅನೇಕ ರೂಪಗಳು ಉಳ್ಳವನು. ಭಗವಂತ ಒಬ್ಬನೇ ಆದರೂ ಅನೇಕ ರೂಪಗಳನ್ನು ತೆಗೆದುಕೊಳ್ತಾನಂತೆ ಭಗವಂತ.
ಮೂಲರೂಪಿ ನಾರಾಯಣ ಅವನೇನು ಮಾಡ್ತಾನೆ? ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ 4 ರೂಪಗಳನ್ನು ಇಟ್ಟುಕೊಂಡು ಒಟ್ಟು 5 ರೂಪಗಳುಳ್ಳವನಾಗಿದ್ದಾನೆ. ನಾನು ಎಷ್ಟೋ ಬಾರಿ ಹೇಳಿದಂತೆ ಹರಿಕಥಾಮೃತ ಸಾರದಲ್ಲಿ ಮಧ್ವಾಚಾರ್ಯರನ್ನು ಕುರಿತು ಹೇಳ್ತಾ ಜಗನ್ನಾಥದಾಸರು ಮಂಗಳಾಚರಣ ಸಂಧಿಯಲ್ಲಿ ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೇ ದೈವಕ, ಪ್ರಕೃಷ್ಟವಾಗಿ ಪಂಚಭೇದಗಳುಳ್ಳ ಈ ಪ್ರಪಂಚಕ್ಕೆ ಪಂಚರೂಪಾತ್ಮಕ ದೈವಕ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಎಂಬುವಂತಹ 5 ರೂಪಗಳಿಂದ ಪ್ರಕೃಷ್ಟವಾದ ಪಂಚಭೇದಗಳುಳ್ಳ ಈ ಪ್ರಪಂಚದ ವ್ಯಾಪಾರವನ್ನು ಭಗವಂತ ನಡೆಸ್ತಾನೆ ಅಂತ ಹೇಳಿದಾಗೆ ಭಗವಂತ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ನಾರಾಯಣ ಅಂತ 5 ರೂಪಗಳು ಉಳ್ಳವನು. ಮತ್ತು ಕೇಶವಾದಿ 12 ರೂಪಗಳು ಉಳ್ಳವನು. ಕೇಶವ, ನಾರಾಯಣ, ಮಧುಸೂದನ, ಗೋವಿಂದ ಅಂಥೇಳಿ. ಮತ್ತು ಕೇಶವಾದಿ ಚತುರ್ವಿಂಶತಿ ರೂಪಗಳುಳ್ಳವನು. ಮತ್ತು ಮತ್ಸ್ಯಾದಿ ದಶ ರೂಪಗಳು ಉಳ್ಳವನು. ಮತ್ಸ್ಯ, ಕೂರ್ಮ, ವರಾಹ ಅಂಥೇಳಿ ಮತ್ಸ್ಯಾದಿ ದಶರೂಪಗಳು ಉಳ್ಳವನು. ನಾರಾಯಣಾದಿ 108 ರೂಪಗಳು ಉಳ್ಳವನು. ವಿಶ್ವಂ ವಿಷ್ಣುರ್ ವಷಟ್ಕಾರೋ ಅಂತ ಹೇಳಿ ವಿಶ್ವಾದಿ 1000 ರೂಪಗಳು ಉಳ್ಳವನು. ಸಾವಿರವೇನಾ ಅಂತ ಹೇಳಿದರೆ ಸಾವಿರಕ್ಕೂ ಮೇಲ್ಪಟ್ಟು ಅನಂತ ರೂಪಗಳು ಉಳ್ಳವನು ಪರಸಂಖ್ಯೆಯವರೆಗೂ. ಅಂದರೆ ಉತ್ಕೃಷ್ಟವಾದ ಅನಂತ ನಮಗೆ ಭಗವಂತನ ಅನಂತಾನಂತ ರೂಪಗಳು, ಭಗವಂತನ ಅನಂತಾನಂತ ನಾಮಗಳು, ಭಗವಂತನ ಅನಂತಾನಂತ ಗುಣಗಳು ನಮಗೆ ತಿಳ್ಕೊಳ್ಳಿಕ್ಕೆ ಜ್ಞಾನವಿಲ್ಲದ ಕಾರಣ, ನಾವು ಅಸಮರ್ಥರಾದ ಕಾರಣ ಭಗವಂತನ ಕೆಲವು ಗುಣಗಳು ಅದಕ್ಕೆ ಅನಂತಾನಂತ ನಾಮಗಳು ಗುರ್ತಿಟ್ಕೊಳ್ಳಿಕ್ಕಾಗಲ್ಲಾದ ಕಾರಣ ಸಹಸ್ರನಾಮ, ಸಾವಿರ ನಾಮ, ಸಾವಿರ ನಾಮದ ಒಡೆಯ ಅಂತೇಳಿ. ಸಾವಿರ ಅಂತ ಹೇಳಿದ್ರೆ ನಾನು ಮುಂದೆಲ್ಲ ಹೇಳಿದಂತೆ 999 + 1 ಅಂತೋ ಅಥವಾ 1000 - 1 ಅಂತೋ ಅಲ್ಲ ಅರ್ಥ. ಸಹಸ್ರ ಶಬ್ದೋ ಅನಂತವಾಚಿ. ಸಹಸ್ರ ಅಂತ ಹೇಳಿದ್ರೆ ಅನಂತ ಅಂತ ಅರ್ಥ. ಆದ ಕಾರಣ ಇಲ್ಲಿ ಭಗವಂತ ಸಾವಿರಕ್ಕೂ ಮೇಲ್ಪಟ್ಟು ಅನಂತ ರೂಪಗಳು ಉಳ್ಳವನು, ಅಜಿತಾದಿ ಅನಂತ ರೂಪಗಳು ಉಳ್ಳವನು ಅಂಥೇಳಿ ಆಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಪಂಚರಾತ್ರ ಪ್ರಮಾಣದ ವಾಕ್ಯವನ್ನು ಇಟ್ಟುಕೊಂಡು ಹೇಳ್ತಾರೆ. ಅಂ ಅಜಾಯ ನಮಃ, ಆಂ ಆನಂದಾಯ ನಮಃ, ಈ ಇಂದ್ರಾಯ ನಮಃ ಅಂತ ಹೇಳಿ ಅಜಿತಾದಿ ಅನಂತ ರೂಪಗಳು ಉಳ್ಳವನು ಭಗವಂತ ಅಂತ ಹೇಳ್ತಾ, ಇನ್ನು ಮುಂದೆ ನಮಗೆ ತಸ್ಯ ಏತಸ್ಯ ಪರಮಸ್ಯ ತ್ರೀಣಿ ರೂಪಾಣಿ ಕೃಷ್ಣೋ ರಾಮ ಕಪಿಲ ಇತಿ. ತಸ್ಯ ವಾ ಏತಸ್ಯ ಪರಮಸ್ಯ ಪಂಚರೂಪಾಣಿ ದಶರೂಪಾಣಿ ಶತರೂಪಾಣಿ ಸಹಸ್ರರೂಪಾಣ್ಯಮಿತರೂಪಾಣಿ ತಾನಿಹ ವಾ ಏತಾನಿ ಸರ್ವಾಣಿ ಪೂರ್ಣಾನಿ ಸರ್ವಾಣ್ಯನಂತಾನಿ ಸರ್ವಾಣ್ಯ ಸಮ್ಮಿತಾನಿ ಅಂತ ಆಚಾರ್ಯರು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಚತುರ್ವೇದ ಶಿಖಾ ಎಂಬುವಂತಹ ಗ್ರಂಥದಲ್ಲಿರುವ ವಾಕ್ಯವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಚತುರ್ವೇದ ಶಿಖಾ ಎಂಬುವಂತಹ ಗ್ರಂಥ ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ಭಗವಂತನ ಮೂರು ರೂಪಗಳು ಕೃಷ್ಣ, ರಾಮ ಮತ್ತು ಕಪಿಲ. ಈ ಮೂರು ರೂಪಗಳು ವಿಶೇಷವಾಗಿ ಉಲ್ಲೇಖ ಮಾಡ್ತಾ ಚತುರ್ವೇದ ಶಿಖಾ ಎಂಬ ಗ್ರಂಥವು ಭಗವಂತನ ಐದು ರೂಪಗಳು, ಅನಿರುದ್ಧಾದಿ ಐದು ರೂಪಗಳು, ದಶ ಮತ್ಸ್ಯಾದಿ ದಶರೂಪಗಳು, ಶತರೂಪಗಳು, ಸಹಸ್ರರೂಪಗಳು ಹಾಗೂ ಅಮಿತ ರೂಪಗಳ ಸಮೂಹವನ್ನು ಆ ಚತುರ್ವೇದ ಶಿಖಾ ಎಂಬ ಗ್ರಂಥ ತಿಳಿಸಿಕೊಡ್ತಾ ಇದೆ. ಭಗವಂತನಿಗೆ ಇಷ್ಟಿಷ್ಟು ರೂಪಗಳು ಇದೆ ಅಂತ ಹೇಳಿ ಆಚಾರ್ಯರು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಮತ್ತು ಅದೇ ಚತುರ್ವೇದ ಶಿಖಾ ಎಂಬ ಗ್ರಂಥದಲ್ಲೇ ಇನ್ನೊಂದು ಕಡೆ ಏನು ಹೇಳ್ತಾ ಇದೆ ಅಂತ ಹೇಳಿ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಆಚಾರ್ಯರು ಮತ್ತು ಹೇಳ್ತಾರೆ, ವಾಸುದೇವ ಸಂಕರ್ಷಣ ಪ್ರದ್ಯುಮ್ನೋ ಅನಿರುದ್ಧೋಹಂ ಮತ್ಸ್ಯ ಕೂರ್ಮೋ ವರಾಹೋ ನಾರಸಿಂಹೋ ವಾಮನೋ ರಾಮೋ ರಾಮಃ ಕೃಷ್ಣೋ ಬುದ್ಧಃ ಕಲ್ಕಿರಹಂ ಶತದಾ ಅಹಂ ಸಹಸ್ರದಾ ಅಹಂ ಅಮಿತೋಹಂ ಹಿ ಏತೆ ಪೂರ್ಣ ಅಜರ ಅಮೃತಾಹ ಪರಮಾಹ ಪರಾನಂದಾಹ ಅಂಥೇಳಿ ಚತುರ್ವೇದ ಶಿಖಾ ಗ್ರಂಥದಲ್ಲಿರುವ ವಾಕ್ಯವನ್ನು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಆಚಾರ್ಯರು ಉಲ್ಲೇಖ ಮಾಡ್ತಾರೆ. ಅದೇ ಚತುರ್ವೇದ ಶಿಖಾ ಗ್ರಂಥದಲ್ಲಿ ಇನ್ನೊಂದು ಕಡೆ ಭಗವಂತನೇ ಹೇಳ್ತಾ ಇದ್ದಾನೆ, ನಾನು ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ ಹಾಗೂ ಅನಿರುದ್ಧ ಎಂಬ ನಾಲ್ಕು ರೂಪಗಳು ಉಳ್ಳವನು. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಹಾಗೂ ಕಲ್ಕಿ ಎಂಬ ದಶಾವತಾರಗಳು ಉಳ್ಳವನು. ನಾರಾಯಣಾದಿ ಶತಾವತಾರಗಳು ಉಳ್ಳವನು. ವಿಶ್ವಾದಿ ಸಹಸ್ರ ಅವತಾರಗಳು ಉಳ್ಳವನು. ಅಜಿತಾದಿ ಅನಂತ ಅವತಾರಗಳುಳ್ಳವನು ಎಂದು ಅಂತ ಭಗವಂತನೇ ಹೇಳ್ಕೊಳ್ತಾ, ಈ ಎಲ್ಲವೂ ಕೂಡ ಈ ಅನಿರುದ್ಧೋಹಂ ಅಂತ ಹೇಳ್ತಾ ಇದ್ದಾನೆ. ಈ ಎಲ್ಲ ರೂಪಗಳು ಉಳ್ಳವನು ಅಂಥೇಳಿ ಈ ಎಲ್ಲ ರೂಪಗಳು ಜನ್ಮ ಮರಣಾದಿರಹಿತಗಳು. ಈ ನನ್ನ ಈ ಎಲ್ಲ ರೂಪಗಳಿಗೂ ಜನ್ಮ ಇಲ್ಲ, ಮರಣ ಇಲ್ಲ, ಬಂಧ ಮೊದಲಾದ ದೋಷಗಳಿಲ್ಲ ಮತ್ತು ಗುಣಗಳೆಲ್ಲವೂ ಪೂರ್ಣವಾಗಿ ಇದೆ ಅಂತ ಹೇಳಿ ಚತುರ್ವೇದ ಶಿಖಾ ಗ್ರಂಥದಲ್ಲಿ ಇದು ಹೀಗೆ ವಿವರಿಸಲ್ಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಭಗವಂತನ ಅನಂತಾನಂತ ರೂಪಗಳು ಆದ ಕಾರಣ, ಉಳ್ಳವನಾದ ಕಾರಣ ನೈಕರೂಪ, ಒಂದು ರೂಪವಲ್ಲದೆ ಇರುವ, ಒಂದು ರೂಪವೂ ಅಲ್ಲದೆ ಅನೇಕ ರೂಪಗಳುಳ್ಳವನು ಅಂತ. ಇಷ್ಟು ರೂಪಗಳು, ದಶಾದಿ ಮತ್ಸ್ಯಾದಿ ದಶಾವತಾರಗಳನ್ನು ಎತ್ತಿದ್ದಾನೆ ಭಗವಂತ. ಅವತಾರ ಎತ್ತಿದ್ದಾನೆ, ಪ್ರಾದುರ್ಭವಿಸಿದ್ದಾನೆ ಅಂತ ಹೇಳ್ತೇವೆ ಹೊರತು ಭಗವಂತ ಹುಟ್ಟಿದ್ದಾನೆ ಅಂತ ನಾವು ಹೇಳೋದಿಲ್ಲ. ಹುಟ್ಟೋದು ಸಾಯೋದು ನಮಗೆ. ಎಲ್ಲಿ ಭಗವಂತ ಮರಣ ಹೊಂದಿದ್ದಾನೆ ಅಂತ, ಎಲ್ಲಿ ಅವತಾರ ಸಮಾಪ್ತಿಯಾಯಿತು ಅಂತ ಹೇಳ್ತಾರೆ, ಅವತಾರವೆತ್ತಿದ್ದಾನೆ ಅಂತ ಹೇಳ್ತೇವೆ. ಆದರೆ ಕೃಷ್ಣ ಜನ್ಮಾಷ್ಟಮಿ, ರಾಮನವಮಿ ಅಂತ ಹೇಳ್ತೇವೆಲ್ಲ ಅಂತ ಹೇಳಿದ್ರೆ, ಲೌಕಿಕವಾಗಿ ಭಗವಂತ ಆ ಶ್ರಾವಣ ಮಾಸದಲ್ಲಿ ಕೃಷ್ಣಾಷ್ಟಮಿ ದಿನ, ಅಷ್ಟಮಿ ದಿನ ಭಗವಂತ ಪ್ರಾದುರ್ಭಾವ ಹೊಂದಿದ, ಅಂದರೆ ಉದ್ಭವಿಸಿದ. ಹೇಗೆ ಸ್ವಯಂ ವ್ಯಕ್ತ ಕ್ಷೇತ್ರಗಳು ಅಂತ ಹೇಳ್ತೇವೋ, ಹೇಗೆ ಸ್ವಯಂ ಅಲ್ಲಿ ಅಹೋಬಿಳ ಮತ್ತು ಎಲ್ಲ ಕಡೆ ಬದರಿ ಇಲ್ಲೆಲ್ಲ ಹೇಗೆ ಭಗವಂತ ಸ್ವಯಂ ವ್ಯಕ್ತಪಟ್ಟನೋ ಹಾಗೆ ಈ ಅವತಾರಗಳೆಲ್ಲವೂ ಕೂಡ ಪ್ರಾದುರ್ಭಾವವೇ ಹೊರತು ಜನನವೂ ಅಲ್ಲ. ಕೃಷ್ಣಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಅಂತ ನಾವು ಲೌಕಿಕ ದೃಷ್ಟಿಯಿಂದ ಭಗವಂತ ಅವತಾರ ಮಾಡಿದಾದ ಕಾರಣ ಹುಟ್ಟಿದ ಅಂತ ನಾವು ಹೇಳ್ಕೊಳ್ತಾ ಇದ್ದೇವೆ. ಹಾಗೆ ಮರಣವೂ ಇಲ್ಲ ಅವನಿಗೆ. ಈ ಸಂಸಾರ ಬಂಧನ ದೋಷಗಳು, ಬಂಧ ಮೊದಲಾದ ದೋಷಗಳಿವ ಅಂದರೆ ಅದೂ ಇಲ್ಲ. ಕೃಷ್ಣ ಹುಟ್ಟಿದ, ಹೇಗೆ ಹುಟ್ಟಿದ? ಕೃಷ್ಣ ಹುಟ್ಟಿದಂತೆ ಈ ಜಗತ್ತಿನಲ್ಲಿ ಯಾವ ಮಗುವಾದರೂ ಹುಟ್ಟಲಿಕ್ಕೆ ಸಾಧ್ಯವಾ? ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ ಅಂತ ಕೃಷ್ಣ ಹೇಗೆ ಹುಟ್ಟಿದ? ನಾಲ್ಕು ಕೈಗಳಿಂದ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಪಟ್ಟು ಪೀತಾಂಬರಗಳನ್ನು ಉಟ್ಟುಕೊಂಡು ಹುಟ್ಟಿದ. ಜಗತ್ತಿನಲ್ಲಿ ಯಾವ ಮಗು ಹಾಗೆ ಹುಟ್ಟಲಿಕ್ಕೆ ಸಾಧ್ಯ ಆಗತ್ತೆ? ತನ್ನ ಹುಟ್ಟಿನಿಂದಲೇನೆ ಭಗವಂತ ಹೇಳ್ತಾ ಇದ್ದಾನೆ, ನಾನು ಸಾಮಾನ್ಯ ಮನುಷ್ಯನಲ್ಲ, ನಾನು ಭಗವಂತ. ಅದಕ್ಕೆ ವೇದವ್ಯಾಸರು ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ, ಅದ್ಭುತ ಬಾಲಕ ಅಂತ ಹೇಳಿದರು. ಕೃಷ್ಣ ತನ್ನ ಪ್ರಾದುರ್ಭಾವದಿಂದಲೇನೆ ತಾನೇನು ಹೇಳ್ದ, ನಾನು ನನ್ನ ಸಾಮಾನ್ಯ ಮನುಷ್ಯ ಅಂತ ತಿಳಿಬೇಡಿ, ನಾನು ಭಗವಂತ ಅಂತ ತಿಳ್ಕೊಳ್ಳಿ ಅಂತ ಅವನ ಜನನದಿಂದಲೇ ತಿಳಿಸಿಕೊಡ್ತಾ ಇದ್ದಾನೆ. ಹಾಗೆ ಭಗವಂತನ ಈ ಅನಂತಾನಂತ ರೂಪಗಳಿಗೆ ಜನನ ಮರಣಾದಿಗಳಿಲ್ಲ.
ಆದರೆ ರಾಮಾವತಾರ ಸಮಾಪ್ತಿಯಾಯಿತು, ಕೃಷ್ಣಾವತಾರ ಸಮಾಪ್ತಿಯಾಯಿತು ಅಂತ ಹೇಳ್ತಾ ಇದ್ದಾರೆ. ರಾಮ ಮರಣ ಹೊಂದಿದ, ಕೃಷ್ಣ ಮರಣ ಹೊಂದಿದ ಅಂತ ಎಲ್ಲಿ ಹೇಳಲ್ಲ. ಆದರೆ ಕೆಲವರು ಹೇತುವಾದಿಗಳು, ನಾಸ್ತಿಕರು ಕೃಷ್ಣ ಮರಣ ಹೊಂದಿದ, ಅದಕ್ಕೆ ಕೃಷ್ಣನ ಒಂದು ದೇಹ ಕೃಷ್ಣ ಬಿಟ್ಟು ಹೋದ ಅಂತ ಹೇಳೆಲ್ಲ ಹೇಳ್ತಾರೆ. ಆದರೆ ಸರಿಯಾದ ತತ್ವಜ್ಞಾನ, ತತ್ವ ರಹಸ್ಯ ತಿಳಿಯದೆ ಮಾತನಾಡುವ ಮಾತುಗಳು. ಕೃಷ್ಣ ಹೌದು ದೇಹವನ್ನು ಬಿಟ್ಟು ಹೋದ, ತನ್ನಂಥ ಒಂದು ದೇಹವನ್ನೇ. ಆದರೆ ಕೃಷ್ಣನಿಗೆ ದೇಹ ಬಿಡೋದು ಎಂಬುದೇ ಇಲ್ಲ. ಸ್ವರೂಪಾತ್ಮಕವಾದದ್ದು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಅವನ ಸ್ವಭಾವ. ಸಿಟ್ಟು ಎಂಬುದು ಅವನ ಸ್ವಭಾವ ಅಂತಂದಾಗ ಸಿಟ್ಟು ಬಿಡಬೇಕು ಅಂದರೆ ಬಿಡಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಹಾಗೆ ಭಗವಂತ ಯಾಕೆ ಬಿಟ್ಟು ಹೋದ, ಕೃಷ್ಣ ಶರೀರವನ್ನು ಬಿಟ್ಟು ಹೋದ ಅಂತ ಹೇಳ್ತೀರಲ್ಲ ಅಂತ ಹೇಳಿದರೆ, ಅಸುರ ಮೋಹನಾರ್ಥಕ್ಕಾಗಿ ತ್ರಿವಿಧ ಜೀವರಾಶಿಗಳಲ್ಲಿ ತಾಮಸರು ಅವರಿಗೆ ಅಂಧಂತಮಸ್ಸಾಗಬೇಕಾದ ಕಾರಣ, ಕೃಷ್ಣ ಭಗವಂತ ಎಂಬುವ ಜ್ಞಾನ ಅವರಿಗೆ ಬರಬಾರದಾದ ಕಾರಣ, ಕೃಷ್ಣ ಭಗವಂತನಲ್ಲ, ಸಾಮಾನ್ಯ ಮನುಷ್ಯ, ಒಬ್ಬ ಯಾದವ ಗೊಲ್ಲ ಅಂಥೇಳಿ ತಾಮಸರಿಗೆ, ಅಸುರರಿಗೆ ಅನ್ಯಥಾ ಜ್ಞಾನ ಭಗವಂತನ ಕುರಿತು ಬರಬೇಕು ಅಂತ ಹೇಳಿ ದೇಹ ಬಿಟ್ಟು ಹೋದಂತೆ ವಿಡಂಬನೆ ಮಾಡಿದನೇ ಹೊರತು, ಭಗವತ್ ತತ್ವ ತಿಳಿದವರು ಯಾರೂ ಕೂಡ ಕೃಷ್ಣ ಮರಣ ಹೊಂದಿದ, ದೇಹವನ್ನು ನಮ್ಮಂತೆ ಬಿಟ್ಟು ಹೋದ ಅಂತ ತಿಳಿದುಕೊಳ್ಳುವುದಿಲ್ಲ. ಆದ ಕಾರಣ ಜನನ ಮರಣಾದಿಗಳಿಲ್ಲ. ಬಂಧನ, ಕೃಷ್ಣ ಹುಟ್ಟಿದ, ದೇವಕಿ ದೇವಿ ವಸುದೇವ ತಾಯಿ ತಂದೆ ತಾಯಿಯರು, ಅಲ್ಲಿ ಯಶೋಧಾದೇವಿ ಬೆಳೆಸಿದ ತಾಯಿ, ನಂದಗೋಪ, ಇವರಿಗೆಲ್ಲ ಇದಲ್ಲ ಅಂತ ಹೇಳಿದರೆ ನನಗೆ ಯಾವ ಬಂಧನಗಳು ಇಲ್ಲ ಅಂತ ಹೇಳಿ ಕೃಷ್ಣ ತನ್ನ ಬಾಲಲೀಲೆಗಳಲ್ಲಿ ಅನೇಕ ಬಾರಿ ತೋರಿಸಿಕೊಟ್ಟಿದ್ದಾನೆ. ಯಶೋಧಾದೇವಿಗೆ ಹೇಳಿದ್ದಾನೆ, ನೀನು ನನ್ನ ಯಾವಾಗೆ ಯಶೋಧಾದೇವಿ ಕೃಷ್ಣ ತನ್ನ ಮಗ ಅಂತ ಹೇಳಿ ಬಾಲಭಾವದಿಂದ ನೋಡಿದಳು, ಆವಾಗ ಬಂಧನಕ್ಕೆ ಗುರಿಯಾದಳು. ತನ್ನ ಕೃಷ್ಣನನ್ನ ಬಾಲಕ, ತನ್ನ ಮಗ ಅಂತ ಅನ್ಕೊಂಡು ದುಃಖಕ್ಕೆ ಈಡಾದಳು. ಯಾವಾಗ ಕೃಷ್ಣ ನನ್ನ ಮಗ ಅಲ್ಲ ಭಗವಂತ ಅಂತ ತಿಳಿದಾಗ ನಮಸ್ಕಾರ ಮಾಡಿದ್ಲು. ಮಗನಿಗೆ ತಾಯಿ ನಮಸ್ಕಾರ ಮಾಡಿದ್ಲು. ಯಾವ ಮಾಡ್ಲಿಕ್ಕೆ ಸಾಧ್ಯವೇ? ಅಲ್ಲಿ ಕೃಷ್ಣ ಪದೇ ಪದೇ ತೋರಿಸ್ತಾನೆ, ತನ್ನ ಬಾಲಲೀಲೆಗಳಲ್ಲಿ ಆಗಲಿ ಮತ್ತು ದೊಡ್ಡವನಾದ ನಂತರ ಕೃಷ್ಣನಾಗಿ ಆಗಲಿ, ನಾನು ಸಾಮಾನ್ಯ ಮನುಜನಲ್ಲ, ಯಾದವನಲ್ಲ, ನಾನು ಭಗವಂತ ಅಂತ ಹೇಳಿ ಪದೇ ಪದೇ ತೋರಿಸ್ತಾನೆ. ಅದಕ್ಕೆ ಎಷ್ಟೋ ಬಾರಿ ಯಶೋಧಾದೇವಿಗೆ ಸಾಕ್ಷಿ. ಕೃಷ್ಣ ಮಣ್ಣು ತಿಂದ ಅಂಥೇಳಿ ಬಲರಾಮ ಹೇಳಿದಾಗ ತಿಂದಿಯಾ ಅಂದರೆ ಇಲ್ಲ ಅಂತ ಹೇಳಿ ಬಾಯಿ ತೆಗಿ ಅಂತ ಬಾಯಿ ತೆಗೆದಾಗ ಆ ಕೃಷ್ಣನ ಪುಟ್ಟ ಬಾಯಿಯಲ್ಲಿ ಇಡೀ ಬ್ರಹ್ಮಾಂಡವೇ ಕಾಣಿಸ್ತಾ ಇದೆ.
ಕೃಷ್ಣನ ಪುಟ್ಟ ಬಾಯಿಯಲ್ಲಿ ಇಡೀ ಬ್ರಹ್ಮಾಂಡ, ಆ ಬ್ರಹ್ಮಾಂಡದಲ್ಲಿ ಕೃಷ್ಣನ ಬಾಯಿಯಲ್ಲಿರುವ ಬ್ರಹ್ಮಾಂಡದಲ್ಲಿ ದ್ವಾರಕಾ ನಗರ, ಆ ದ್ವಾರಕಾ ನಗರದಲ್ಲಿ ನಂದಗೋಕುಲ, ನಂದಗೋಪದಲ್ಲಿ ಮತ್ತು ಯಶೋಧಾದೇವಿ. ಆ ಯಶೋಧಾದೇವಿ ಕೃಷ್ಣನ ಬಾಯಲ್ಲಿ ಪುಟ್ಟ ಬ್ರಹ್ಮಾಂಡವನ್ನು ನೋಡ್ತಾ ಇತ್ತು, ಪುಟ್ಟ ಬಾಯಿ ಬ್ರಹ್ಮಾಂಡವನ್ನು. ಹೀಗೆ ಪರಂಪರಾಗತವಾಗಿ ಕೃಷ್ಣನ ಬಾಯಿಯಲ್ಲಿ ಅಷ್ಟು ನೋಡಿದಳು ಯಶೋಧಾದೇವಿ. ಹಿಂದಲೇ ಕೃಷ್ಣನೇ ಭಗವಂತ ಅಂತ ನಮಸ್ಕಾರ ಮಾಡಿದ್ಲು. ಯಾವಾಗ ಕೃಷ್ಣ ಬಾಯಿ ಮುಚ್ಚಿದ ಮತ್ತು ಕೃಷ್ಣ ನನ್ನ ಮಗ ಅಂತ ಅಂದ್ಕೊಳ್ಳಿ. ಹೀಗೆ ಯಶೋಧಾದೇವಿ ಬಂಧನಕ್ಕೆ ಗುರಿಯಾಗಿದ್ದಾಳೆ ಹೊರತು ಕೃಷ್ಣ ಎಲ್ಲಿ ದೇವಕೀ ದೇವಿ ವಸುದೇವರು ನನ್ನ ತಂದೆ ತಾಯಿಯರಂತಾಗಲಿ, ಯಶೋಧಾದೇವಿ ನಂದಗೋಪ ನನ್ನ ತಂದೆ ತಾಯಿ ಅಂತ ಕೃಷ್ಣ ಯಾವ ಬಂಧನಕ್ಕೂ ಗುರಿಯಾಗಲಿಲ್ಲ. ಹೀಗೆ ಭಗವಂತನಿಗೆ ಎಲ್ಲ ರೂಪಗಳಲ್ಲೂ ಎಲ್ಲ ಅವತಾರಗಳಲ್ಲೂ ಜನನ ಮರಣಾದಿ ದೋಷಗಳಿಲ್ಲ, ಬಂಧನ ಮೊದಲಾದ ದೋಷಗಳಿಲ್ಲ ಮತ್ತು ಎಲ್ಲ ಗುಣಗಳು ಅವನಲ್ಲಿ ಪೂರ್ಣವಾಗೇ ಇದೆ. ಭಗವಂತ ಯಾವ ಅವತಾರವೆತ್ತಿದರೂ ಕೂಡ ಮತ್ಸ್ಯವಾಗಲಿ ಕೂರ್ಮವಾಗಲಿ, ಅದು ಪ್ರಾಣಿ ರೂಪವಾಗಲಿ, ಮತ್ಸ್ಯ ಕೂರ್ಮ ವರಾಹ ಯಾವ ರೂಪವಾಗಲಿ, ನರಸಿಂಹನಾಗಲಿ, ಪೂರ್ಣ ರೂಪವಾದಂತಹ ರಾಮ ಕೃಷ್ಣ ಬುದ್ಧ ಕಲ್ಕಿ ರೂಪಗಳಾಗಲಿ, ಎಲ್ಲವೂ ಕೂಡ ಭಗವಂತನ ಗುಣಗಳೆಲ್ಲದರಲ್ಲೂ ಎಲ್ಲ ಅವತಾರಗಳಲ್ಲೂ ರೂಪಗಳಲ್ಲಿ ಪೂರ್ಣವಾಗಿ ಇದೆ ಅಂತ ಹೇಳಿ ಅದೇ ಚತುರ್ವೇದ ಶಿಖಾ ಗ್ರಂಥದಲ್ಲಿ ಏನು ಹೇಳಲ್ಪಟ್ಟಿದೆ ಆ ವಿಷಯವನ್ನು ಆಚಾರ್ಯರು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳ್ತಾ, ಇನ್ನು ಭಗವಂತ ಅನಂತಾನಂತ ರೂಪಗಳನ್ನು ತಾಳಿ ಒಂದೊಂದು ರೂಪದಿಂದ, ಕಪಿಲ ರೂಪದಿಂದ ಮತ್ತು ಈ ಕೃಷ್ಣ ರೂಪದಿಂದ, ಅನೇಕ ರೂಪಗಳಿಂದ, ಪದ್ಮನಾಭ ರೂಪದಿಂದ, ಈ ರೀತಿ ಅನೇಕ ರೂಪಗಳಿಂದ, ವಿಶ್ವ ತೈಜಸ ಪ್ರಾಜ್ಞ ತುರಿಯ ಮೊದಲಾದ ಅನೇಕ ರೂಪಗಳಿಂದ, ಯಾವ ಯಾವ ರೂಪಗಳಿಂದ ಯಾವ ಯಾವ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ, ಅದು ಏಕೆ ಮಾಡ್ತಾನೆ, ಹೇಗೆ ಮಾಡ್ತಾನೆ ಮೊದಲಾದ ಈ ವಿಷಯಗಳನ್ನೆಲ್ಲ ಅತ್ಯಂತ ವಿಸ್ತಾರವಾಗಿ ಪ್ರಮಾಣಗಳನ್ನು ಕೊಟ್ಟು ವಿವರಣೆ ಕೊಟ್ಟಿದ್ದಾರೆ. ಬಹಳ ಸುಂದರವಾಗಿರುತ್ತೆ. ಅವುಗಳನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.